ಹಿಂದೂ ರಾಷ್ಟ್ರ ಮಾಡಿದರೆ ಇದನ್ನು ಪಾಕಿಸ್ತಾನದ ನಾವು ಮಾಡ್ತೇವೆ ಅಂತ ಯಾರು ಸಿದ್ಧತೆ ನಡೆಸ್ತಾ ಇದ್ದಾರೆ ಏನೋ ಅಂತ ಸಿದ್ಧತೆ ನಡೀತಾ ಇದೆ ಅಂತ ಮುನ್ಸೂಚನೆ ಕೊಡ್ತಾ ಇದ್ದಾರೆ ಅವರು. ಇದರಿಂದ ಆಗೋದಿಲ್ಲ, ಖಂಡಿತ ಸರಿಯಲ್ಲ. ಈ ದೇಶ ಹಿಂದೂ ರಾಷ್ಟ್ರವಾಗಿಯೇ ಇದ್ದದ್ದು. ಹಿಂದೂ ರಾಷ್ಟ್ರವಾಗಿರುವ ಹೊತ್ತಿಗೇನೆ ಇದು ಎಲ್ಲರಿಗೂ ಕೂಡ ತೆರೆದುಕೊಂಡಿರುವಂತಹದ್ದು. ಇದು ಎಲ್ಲರಿಗೂ ಕೂಡ ಯಾವ ಜಾತಿ, ಧರ್ಮ, ಪಂಥ, ಪಂಗಡಗಳಿಗೆ ಮೀಸಲಿಡದೆ ಎಲ್ಲರನ್ನೂ ಕೂಡ ಅಪ್ಪಿಕೊಂಡಂತಹ, ಒಪ್ಪಿಕೊಂಡಂತಹ ದೇಶ ಇದು ನಮ್ಮ ಹಿಂದೂ ರಾಷ್ಟ್ರ. ಇಷ್ಟೇ. ಅವರು ಯಾಕೆ ನೇರವಾಗಿ ಹೋಗಿ ಇಲಾಖೆಗೆ ಆ ಮಾಹಿತಿಗಳನ್ನು ನೀಡ್ತಾ ಇಲ್ಲ? ಯಾರನ್ನು ರಕ್ಷಣೆ ಮಾಡ್ತಾ ಇದ್ದಾರೆ? ಅಂದರೆ ಇಂತಹ ವಿಧ್ವಂಸ ಕೃತ್ಯಗಳನ್ನು ಮಾಡಲಿಕ್ಕೆ ಯಾರು ಹೊರಟಿದ್ದಾರೆ, ನಮ್ಮ ಹತ್ರ ಕೇಳಿದರೆ ಹೇಳ್ತೇವೆ ಅಂತಂದರೆ, ಕೇಳಿದ್ರೆ ಮಾತ್ರ ಇಲ್ಲ ಅಂತ ಹೇಳಿದರೆ ಅವರ ಇಂತಹ ವಿಧ್ವಂಸ ಕೃತ್ಯ ನಡೀಲಿ ಅಂತಂದ ಹಾಗಾಯಿತು. ಹಾಗಾದರೆ ಯಾರು ರಕ್ಷಣೆ ಮಾಡ್ತಾ ಇದ್ದಾರೆ? ಪ್ರಜೆಗಳ ರಕ್ಷಣೆ ಮಾಡ್ತಾ ಇದ್ದಾರೋ ಅಥವಾ ವಿಧ್ವಂಸ ಕೃತ್ಯವನ್ನು ನಡೆಸಲಿಕ್ಕೆ ಹೊರಟವರನ್ನು ರಕ್ಷಣೆ ಮಾಡ್ತಾ ಇದ್ದಾರೋ? ಒಂದು ಜವಾಬ್ದಾರಿ ಸ್ಥಾನದಲ್ಲಿರುವವರು, ಯಾರೋ ಏನೋ ಅಂದರೂ ಅಲ್ಲ, ಜವಾಬ್ದಾರಿ ಸ್ಥಾನದಲ್ಲಿರುವವರು ಇಂತಹ ಮಾತುಗಳನ್ನು ಆಡಬಾರದು ಅಂತ ಇದ್ದಾರೆ ಅಂತಂದರೆ ಇವಾಗ ಏನು ಮಾಡ್ತಾ ಇದ್ದಾರೆ? ಈಗ ಎಲ್ಲರಿಗೂ ಕೂಡ ಜಗತ್ತಿನಲ್ಲಿ ಭಯ ಹುಟ್ಟುಬಿಡ್ತು ಅಂದರೆ ಇವಾಗ ಭಯೋತ್ಪಾದಕರು ಯಾರಾದರೂ ನೀವೇ ಹೇಳಿ, ಈ ಭಯೋತ್ಪಾದಕರಾದದ್ದು ಯಾರು? ಇವರಲ್ಲಿ ಅಂತಹ ಮಾಹಿತಿಗಳಿತ್ತು ಅಂತ ಹೇಳಿದರೆ ಜಗದ ಭಯವನ್ನು ನಿವಾರಣೆ ಮಾಡಲಿಕ್ಕೆ ಕೂಡಲೇ ಇಲಾಖೆಗೆ ಹೋಗಿ ಯಾರಾದರೂ ಸರಿ, ಅವರು ಇವರು ಯಾರಾದರೂ ಸರಿ ಮಾಡಬೇಕಾದ ಕೆಲಸ. ಅದು ಇಲ್ಲದೆ ಇಂಥ ಮಾತುಗಳನ್ನು ಅಂತ ಇದ್ದಾರೆ ಅಂತಂದರೆ ಆವಾಗ ಸ್ವತಃ ಅವರು ಭಯೋತ್ಪಾದಕರ, ಯಾರು ಮಾಡ್ತಾ ಇದ್ದಾರೋ ಅಂತವರು ಭಯೋತ್ಪಾದಕರಾಗ್ತಾರೆ. ಅದೇ ಹೇಳಿದ್ದಲ್ಲ, ರಾಮಭಕ್ತರು ಮಾತ್ರ ಅಲ್ಲ, ಈಗ ರಾಮಭಕ್ತರನ್ನು ಹೆದರಿಸುವ ನೆವದಲ್ಲಿ ದೇಶವನ್ನು ಹೆದರಿಸ್ತಾ ಇದ್ದಾರೆ, ಪ್ರಪಂಚವನ್ನು ಹೆದರಿಸ್ತಾ ಇದ್ದಾರೆ. ಯಾಕೆ? ಏನೋ ಒಂದಿಂತ ಘಟನೆ ನಡೆದರೆ ಅದು ಕೇವಲ ರಾಮಭಕ್ತರ ಮೇಲೆ ಆಗೋದಿಲ್ಲ, ಅದರ ಪರಿಣಾಮ ಇಡೀ ದೇಶದ ಮೇಲೆ ಆಗತ್ತೆ. ಹಾಗಾದರೆ ಇವರು ಸ್ವತಃ ತಾವು ಭಯೋತ್ಪಾದಕರಾಗ್ತಾ ಇದ್ದಾರೆ. ಹಾಗೆ ಮಾಡಬಾರ್ದು ಯಾರು ಕೂಡ. ಇದ್ದರೆ ಮಾಹಿತಿ ಇದ್ದರೆ ಕೂಡಲೇ ಹೋಗಿ ಅದರ ಪರಿಹಾರಕ್ಕೆ ಏನು ಮಾಡಬೇಕು ಆ ಕೆಲಸಗಳನ್ನು ಮಾಡಬೇಕು. ಅದು ಅವರನ್ನೇ, ಇದು ಅವರನ್ನೇ ನೇರವಾಗಿ ಕೇಳಬೇಕಾಗಿರುವಂಥದ್ದು.
ಬೇರೆ ಬೇರೆ ನಮ್ಮನ್ನು ಕರೆದಿಲ್ಲ, ನಿಮ್ಮನ್ನು ಕರೆದಿಲ್ಲ. ಅಲ್ಲ, ಅಂದ್ರೆ ಇದು ಆಗ್ತಾ ಜಿಲ್ಲಾಡಳಿತದ ಆಹ್ವಾನ ಇಲ್ಲ, ಕರೀತಾ ಇಲ್ಲ ಅಂತ.
ಆಹ್ವಾನ ಇಲ್ಲ, ಈಗ ನಮಗೆ ಆಹ್ವಾನ ಇಲ್ಲ ಅಂತ ಕೇಳಿದ್ದಾರೆ. ಹಾಂ, ಇದು ವೈರುಧ್ಯ. ಈಗ ಈ ರೀತಿಯ ನಡವಳಿಕೆ ನಿಮ್ಮದು ಯಾಕೆ ಅಂತ ಹೇಳಿಕೊಂಡು ನಾವು ಅವರನ್ನು ನಾವು ಕೇಳ್ತಾ ಇದ್ದೇವೆ. ವ್ಯಾಜ್ಯ ಹುಟ್ಟಿಕೊಂಡದ್ದು ಯಾವಾಗ ಹೇಳಿ? 500 ವರ್ಷಗಳಾದವು. ಸ್ವಾತಂತ್ರ್ಯ ಬಂದು ಎಷ್ಟು ಸಮಯ ಆಯಿತು? 75 ವರ್ಷಗಳು ಸಂದವು. ಬಹು ವರ್ಷಗಳಲ್ಲಿ ಸರ್ಕಾರ ಯಾರು ಮಾಡ್ತಾ ಇದ್ದದ್ದು? ಅವರ ಮುಂದೆ ಇದೇ ವಾಹುಲಿತ್ತು, ಮಾಡಿಕೊಡಿ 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 ಅಂತ ಹೇಳಿಕೊಂಡು. ಹಾಗಿರುವಾಗ ತಾವು ಮಾಡೋದಿಲ್ಲ, ಯಾರು ಮಾಡೋರಿದ್ರೆ ಅಡ್ಡಗಾಲ ಹಾಕ್ತೇವೆ. ಆದ್ದರಿಂದ ಏನು ಇವಾಗ? ಹಾಗಾದರೆ ರಾಮರಾಜ್ಯವನ್ನು ಮಾಡಿದ್ರಿಂದ ಅಪವಾದ ಅಂತ ಹೇಳಿದ್ರೆ ಅವರು ಹಂಚಿಕೊಳ್ಳಿ ತಯಾರಿದ್ದಾರಾ? ಅದರ ಲಾಭ ಇದ್ದರೆ ಅದು ನಮಗೆ, ಅದು ತಪ್ಪುಗಳಿದ್ದರೆ ಅದು ಅವರಿಗೆ ಮಾತ್ರ ಅಲ್ವಾ? ಹಾಗಾದರೆ ರಾಜಕೀಯ ಯಾರು ಮಾಡ್ತಾ ಇದ್ದಾರೆ ಈಗ? ಈ ರೀತಿಯಾಗಿ ನಡ್ಕೊಳ್ಬಾರ್ದು.
ಈಗ ರಾಮ ಮಂದಿರ ಉದ್ಘಾಟನೆ ಲೋಕಸಭಾ ಚುನಾವಣೆ ಹಿನ್ನೆಲೆ ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಹಾಂ, ಗಮನಿಸಿ, ಲೋಕಸಭೆ ಇರಬಹುದು, ವಿಧಾನಸಭೆ ಕ್ಷೇತ್ರದ ಇದಿರಬಹುದು, ಎಲೆಕ್ಷನ್ ಇರಬಹುದು, ಅದರ ಅವಧಿ ಎಷ್ಟು? 5 ವರ್ಷಗಳಿಗೊಮ್ಮೆ ಬರ್ತಾ ಇರುತ್ತೆ. ಎರಡು ಒಟ್ಟಿಗೆ ನಡೆಯೋದಿಲ್ಲ. ಅಲ್ಲಿನ ಸಮಯ ಬೇರೆ, ಇಲ್ಲಿನ ಸಮಯ ಬೇರೆ. ಈಗ ನಾವು ಕೇಳ್ತಾ ಇದ್ದೀವಿ, ಒಂದು ರಾಮ ಮಂದಿರ ಆಗಬೇಕು, ಒಂದು ಇಂತಹ ಬೃಹತ್ತಾದ ಮಂದಿರ ನಿರ್ಮಾಣಕ್ಕೆ ತಗಲುವ ಸಮಯ ಎಷ್ಟು? 3-4 ವರ್ಷ ಅದರದ್ದು ಬೇಕು. ಹಾಗಾದರೆ ಈ ಯಾವುದು ಎಲೆಕ್ಷನ್ ಗಮನದಲ್ಲಿಟ್ಟುಕೊಂಡು ಇದನ್ನು ಮಾಡ್ತಾ ಇದ್ದಾರೆ ಅನ್ನುವ ಮಾತನ್ನು ತಪ್ಪಿಸಿಕೊಳ್ಳುವ ಸಮಯ ಯಾವಾಗ ಹೇಳಿ? ಯಾವಾಗ ಮಾಡಿದರೂ ಉಂಟೇ ಉಂಟು. ಹಾಗಾದರೆ ಇದು ಏನು ಮಂದಿರ ನಿರ್ಮಾಣವನ್ನು ಏನಕ್ಕೇನ ಪ್ರಕಾರ ತಡೆಯಬೇಕು ಅನ್ನತಕ್ಕಂತಹ ಹುನ್ನಾರವೇ ಹೊರತು ಇದರಲ್ಲಿ ಯಾವ ಹುರುಳಿ.